ಬಂದ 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 ಸಿಡಿಗುಂಡು, ಬಂದ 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 ಚಂಡು, ಬಂದ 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 ಸಿಡಿಗುಂಡು, ಬಂದ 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 ಚಂಡು. ಇವನೇ ಇವನೇ ಅಗ್ನಿವೀರ, ಇವನೇ ಇವನೇ ಅಗ್ನಿವೀರ. ಧೀರ ಕಣು ಇವ ಶೂರ ಕಣು, ಧೀರ ಕಣು ಇವ ಶೂರ ಕಣು, ಅಗ್ನಿವೀರ ಅಗ್ನಿವೀರ. ಜಗವೇ ಒಂದು ರಣರಂಗ, ಇರಲಿ ಧೈರ್ಯ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ.
ಸ್ವಾತಂತ್ರ್ಯ ಹೇ ಹೇ. ಆ ಪೊರಕೇರಿಯಿಂದ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದು ಮಹಾತ್ಮ ಗಾಂಧಿ ಅಂತ ಹೇಳುತ್ತು ಯಾರು? ಈ ಸಮಾಜದಲ್ಲಿ ಪಾಶ್ಚಿಮಾತ್ಯರಿಂದ ಸ್ವಾತಂತ್ರ್ಯ ಸಿಕ್ಕಿದ್ದು. ಆದರೆ ನಮ್ಮಂತ ಕದಿಮರಿಂದ ಮುಕ್ತಿ ಸಿಗೋದಿಲ್ಲಲೇ ಈ ನಿನ್ನ ಸಮಾಜದ ಜನತೆಗೆ. ಹೇ ಹೇ.
ಅಗ್ನಿ.
ಮಳೆ ಗಾಳಿಗೆ ಬಿಸಿಲಿಗೆ ಹೆದರದೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟ ಓ ಮಹಾತ್ಮಾಜಿ, ಎಲ್ಲಿದೆ ಆ ಸ್ವಾತಂತ್ರ್ಯ? ಎಲ್ಲಿ ಹೋಯ್ತು ನೀನು ಕಂಡ ಕನಸು? ರಾಮರಾಜ್ ಎಲ್ಲರಿಗೆ ಸರಿಸಮತೆ ಎಂದು ಸಾರಿದ್ದು ಗಾಂಧೀಜಿ ಕನಸಾಗೆ ಉಳಿತು. ನಮ್ಮಂತರ ಸ್ವಾರ್ಥದಿಂದ ಅವರ ಭಾವನೆಗೆ ಬೆಲೆ ಇಲ್ಲದಂತಾಯಿತು. ನಮ್ಮಂತ ಸ್ವಾರ್ಥದ ಆಸೆದಿಂದ ಬಾಳುತ್ತಿರುವ ಅಧರ್ಮ ಯುದ್ಧದಲ್ಲಿ ಗಾಂಧೀಜಿ ಕಂಡ ರಾಮರಾಜ್ ಕೊಚ್ಚಿ ಹೋಯಿತು. ಈ ಅಗ್ನಿವೀರನಂತ ಕದಿಮರ ಕೈಯಲ್ಲಿ ಸಿಕ್ಕು ಸತ್ಯ ಮಿಲ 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 ಎಂದು ಒದ್ದಾಡುತ್ತಿದೆ. ಸುಳ್ಳು ಸತ್ಯ ಹೋಯ್ತು, ಸತ್ಯದ ಸಾಮ್ರಾಜ್ಯ. ಹೇ ಹೇ.
Tiger tiger tiger, danger danger danger.
ಅನ್ಯಾಯ, ಧರ್ಮ, ಭ್ರಷ್ಟಾಚಾರದಿಂದ ಬಾಳುತ್ತಿರುವ ನಮ್ಮಂತ ಬ್ರಿಟಿಷರ ಭಾರತ ಬ್ರಿಟಿಷರನ್ನು ಒದ್ದು ಓಡಿಸಲು ಮತ್ತೆ ಮತ್ತೆ ಹುಟ್ಟಿ ಬರಬೇಕು ಮಹಾತ್ಮ ಗಾಂಧಿ ಅಂತ ಹೋರಾಟಗಾರರು. ಇಲ್ಲಿ ನಮ್ದೇ ಸ್ವತಂತ್ರ, ನಮ್ದೇ ದರ್ಬಾರ್, ನಮ್ದೇ ಕಾರ್ಬಾರ್. ಏಕ್ ದಿನ್ ಕೋ ರಾಜ, ಚಾರ್ ದಿನ್ ಕೋ ಬಾಜಾ. ಹೇಕ್ ಮಾಡ್ತೋ ದುಕ್ಡೋ. ಪ್ರಧಾನಿಗೆ ದೇಶ ಆಳುವ ಚಿಂತೆ, ರಾಜನಿಗೆ ಅರಮನೆ ಆಳುವ ಚಿಂತೆ, ನಟನಿಗೆ ನಟನಾಗುವ ಚಿಂತೆ. ಈ ಕಳ್ಳನಾಯಕನಿಗೆ, ಈ ಅಗ್ನಿವೀರನಿಗೆ ಈ ನಾಟಕದಲ್ಲಿ ಕಳ್ಳನಾಯಕನಾಗಿ ಮೆರೆದಾಡಬೇಕೆಂದು ಆಸೆ.
ವೀರ ಕಣೋ ಇವ ಶೂರ ಕಣೋ, ವೀರ ಕಣೋ ಇವ ಶೂರ ಕಣೋ.
ಈ ಪ್ರಪಂಚದಲ್ಲಿ ಬೀಸೋ ಗಾಳಿನೇ, ತಿರುಗೋ ಭೂಮಿನೇ, ಉರಿಯುವ ಬೆಂಕಿನೇ ತಡೆಯುವ ತಾಕತ್ತಿರಬಹುದು. ಆದರೆ ಸುಂಟರ ಗಾಳಿಯಂತೆ ಸಿಡಿದು ನಿಂತರೆ ಈ ಅಗ್ನಿವೀರನ್ನು ತಡೆಯುವ ಗಂಡು ತಡೆಯೋದು ಆ ಬ್ರಹ್ಮ ಬಂದ್ರು ಸಾಧ್ಯವಿಲ್ಲ.
ಧೀರ ಕಣೋ ಇವ ಶೂರ ಕಣೋ, ಧೀರ ಕಣೋ ಇವ ಶೂರ ಕಣೋ, ಅಗ್ನಿವೀರ ಅಗ್ನಿವೀರ. ಧೀರ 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 ಶೂರ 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 ವೀರ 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 ಇವನೇ.